hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊದಲು ಬದುಕನ್ನು ಬೆಳಕಾಗಿಸುವ ಗುರುವಿಗೂ, ಗುರುವಿನ ಅನಾದಿ ಅನಂತವಾದ ಪರಂಪರೆಗೂ, ಹಾಗೆಯೇ ಬದುಕನ್ನು ಚೈತನ್ಯಮಯವಾಗಿಸುವ, ಬದುಕಲು ಬೇಕಾದ ಶಕ್ತಿಯನ್ನು ತುಂಬುವ ರಾಮದೇವರಿಗೂ ಹೃದಯನ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೇವೆ. ದಂಟಿನ ಮನೆ ರಾಮಕೃಷ್ಣ ಸೌಮ್ಯ ದಂಪತಿಗಳು ಹಿರಿಯರ ಆಶೀರ್ವಾದದಲ್ಲಿ, ಮಾರ್ಗದರ್ಶನದಲ್ಲಿ ಒಂದು ಮನೆ ಮಾಡಿರೋ ಸಂದರ್ಭ, ಬೆಂಗಳೂರು ಮಹಾನಗರದಲ್ಲಿ, ರಾಜಧಾನಿಯಲ್ಲಿ ಒಂದು ಮನೆ ಮಾಡಿರೋ ಸಂದರ್ಭ. ಅಲ್ಲಿ ಈ ಮನೆ ಜೊತೆಗೆ ನಾವು ನಮ್ಮ ಬಾಂಧವ್ಯ ತಳುಕು ಹಾಕಿಕೊಂಡೇ ಇತ್ತು ಆರಂಭದಿಂದಲೂ ಕೂಡ. ಎಲ್ಲಿಂದ ಅಂದರೆ ಆ ಮನೆ ಬೇಕೋ ಬೇಡವೋ, ಈ ಮನೆ ಆಗ್ಬೋದೋ ಇಲ್ವೋ ಅನ್ನುವರಿಂದ ಆರಂಭ ಮಾಡಿದ ಮನೆಯ ಸೃಷ್ಟಿಯ ಹಿಂದಿನಿಂದ ಒಂದು ಗುರುಬಂಧ ನಡ್ಕೊಂಡೇ ಬಂದಿದೆ ಉದ್ದಕ್ಕೂ. ಹಾಗಾಗಿ ಮನೆಗೆ ಗುರುಗಳು ಬರಬೇಕು, ರಾಮದೇವರು ಬರಬೇಕು ಎನ್ನುವ ಅವರ ಒಂದು ಆಸೆ ಏನಿತ್ತೋ, ಹೃದಯದ ಆಸೆ ಅದು, ಅದನ್ನು ಈಡೇರಿಸುವ ಸಲುವಾಗಿ ಈ ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇರುವಂಥದ್ದು. ಆಸೆ ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಆಸೆ ಎಲ್ಲರಿಗೂ ಇರ್ತದೆ, ಇದೇ ಆಸೆ ಅಂತಲ್ಲ, ಒಂದಲ್ಲ ಒಂದು ಆಸೆ ಅಂತ ಅನ್ಕೊಳ್ಳಿ, ಆಸೆ ಎಲ್ಲರಿಗೂ ಇರ್ತದೆ. ಅದು ಆಸೆಗಳಲ್ಲೂ ಫಲಿಸೋದಿಲ್ಲ. ಫಲಿಸ್ಬೇಕಾದ್ರೆ ಆಸೆ ಬಲವತ್ತರವಾಗಬೇಕು, ಮನಸ್ಸಿಗೆ ಅಷ್ಟು ಶಕ್ತಿ ಇದೆ ಅಂತ, ತನಗೆ ಬೇಕಾಗಿದ್ದನ್ನು ಸಂಪಾದನೆ ಮಾಡ್ಕೊಳ್ತಾ ಇದೆ ತಾನು ಅಂತ.
ಹಾಗಾಗಿ ಆಸೆಗೆ ಎಷ್ಟು ಬಲ ಇದೆ ಅನ್ನೋದು ಪ್ರಶ್ನೆ. ಬಲ ಇದ್ದಾಗ ಅದಕ್ಕೆ ಸಂಕಲ್ಪ ಅಂತ ಹೆಸರು. ಆಸೆಗೆ ಬಲ ಬಂದಾಗ ಸಂಕಲ್ಪ ಅಂತ ಹೆಸರು. ಆ ಸಂಕಲ್ಪ ಇನ್ನೂ ಬಲವತ್ತರವಾದಾಗ ಅದು ಆಗಿಬಿಡ್ತದೆ, ಅದು ಕಾರ್ಯರೂಪಕ್ಕೆ ಅದು ಬಂದ್ಬಿಡ್ತದೆ. ಆ ರೀತಿಯಲ್ಲಿ ನಡೆದಿದ್ದು ಈ ಒಂದು ಕಾರ್ಯಕ್ರಮ ಆದರೂ ಕೂಡ. ಯಾಕಂದ್ರೆ ಸೌಮ್ಯ ರಾಮಕೃಷ್ಣ ಇದನ್ನು ಪ್ರಸ್ತಾಪ ಮಾಡುವಾಗ, ಈ ಮನೆಯಲ್ಲಿ ಒಂದು ಮೊಕ್ಕಾಂ ಆಗ್ಬೇಕು ಅಂತ ಪ್ರಸ್ತಾಪ ಮಾಡುವಾಗ ಕೊಡಲು ದಿನ ಇರಲಿಲ್ಲ ಅಂತ, ಮಳೆಗಾಲದವರೆಗೂ ದಿನ ಇರಲಿಲ್ಲ ಅಂತ ಒಂದು ಪ್ರಮೇಯ ಇತ್ತು. ಹಾಗಾಗಿ ಮೊದಲು ಸಂತೋಷನ ಬಳಿ ಒಂದು ಸಂವಾದ ಮಾಡಿ, ಆ ಸಂವಾದ ಏನೂ ವಿಶೇಷ ಫಲಪ್ರದ ಆಗದೆ, ಆಗ ಸೌಮ್ಯ ಒಂದು ಪ್ರಾರ್ಥನೆ ಒಂದು, ಹೇಗಾದ್ರೂ ಮಾಡಿ ಬರ್ಬೋದಾ, ಏನಾದ್ರೂ ಮಾಡಿ ಬರ್ಬೋದಾ ಅಂತ. ಅದು ಏನಾದ್ರೂ ಮಾಡೋಕ್ಕೆ ನಮ್ಮ ಕೈಲಿರೋದಕ್ಕಿಂತ ಜಾಸ್ತಿ ರಾಮದೇವರ ಕೈಲಿ ಇರುವಂಥದ್ದು ಅದು. ಹಾಗಾಗಿ ಆಯ್ತು ಅದು ಅಂತ, ಏನೋ ಒಂದು ಆಯ್ತದು ಅಂತ. ಈ ಸಮಯದಲ್ಲಿ ಯಾರ ಕಾರ್ಯಕ್ರಮ ಇತ್ತೋ ಕಾರಣಾಂತರದಿಂದ ಅವರೇನು ಕಾರ್ಯಕ್ರಮ ಕೈ ಬಿಡುವವರಲ್ಲ ಯಾವುದೇ ಕಾರಣಕ್ಕೂ, ಅದು ತಾನಾಗಿ ಮುಂದೆ ಹೋಯ್ತು. ಒಂದು ಸ್ವರ್ಣ ಭಿಕ್ಷೆ ಈ ಸಮಯದಲ್ಲಿತ್ತು, ಅದು ತಾನೇ ತಾನಾಗಿ ಮುಂದೆ ಹೋದಾಗ ಸ್ಥಳ ಆಯ್ತು ಇದಕ್ಕೆ ಅಂತ. ಅದನ್ನು ನಾವು ಹೇಳಿದ್ದು ಅಂತ. ಆಸೆ ಪ್ರಾಮಾಣಿಕವಾಗಿದ್ದಾಗ, ಆಸೆ ಬಲವತ್ತರವಾಗಿದ್ದಾಗ ಅದು ಅವಕಾಶ ಮಾಡಿಕೊಡ್ತದೆ. ಪ್ರಕೃತಿ, ದೇವರು, ಗುರುಗಳು ಎಲ್ಲ ಅದಕ್ಕೆ ಪೂರಕವಾಗಿ ಬರುವಂಥದ್ದೇ. ಹಾಗಾಗಿ ಆ ರೀತಿಯಲ್ಲಿ ಕಾರ್ಯಕ್ರಮ ಇವತ್ತಿಲ್ಲಿ ನೆರವೇರ್ತಾ ಇದೆ. ಆ ನೆರವೇರ್ತಾ ಇರೋದೇ ಒಂದು ಭಾವದ ದ್ಯೋತಕ ಅಂತ, ಭಾವಕ್ಕಿರುವ ಶಕ್ತಿಯ ಪ್ರತೀಕ ಅದು ಎಂಬುದಾಗಿ ನಾವು ಮೊಟ್ಟ ಮೊದಲು ನೆನಪು ಮಾಡಿಕೊಳ್ಳುವಂಥದ್ದು. ಮನೆ ಎಂಬುದು ಒಂದು ಜೀವನದಲ್ಲಿ ಬಹಳ ಮುಖ್ಯವಾದ ವಿಷಯ ಅಂತ ನಾನು ಪ್ರತ್ಯೇಕ ನಿಮ್ಗೆ ಹೇಳಬೇಕಾಗಿಲ್ಲ. ನೀವೆಲ್ಲ ಗೃಹಸ್ಥರೇ ಇಲ್ಲಿ ಕುಳಿತಿದ್ದೀರಿ. ಮನೆ ಎಷ್ಟರ ಮಟ್ಟಿಗೆ ಮುಖ್ಯ ಅಂದ್ರೆ, ಗೃಹಸ್ಥ ಅಂತ ಕುಟುಂಬವನ್ನ ಅಥವಾ ಕುಟುಂಬ ಇರುವಂತ ಗೃಹಸ್ಥ ಅಂತ ಕರೆಯೋಷ್ಟರ ಮಟ್ಟಿಗೆ ಮುಖ್ಯ ಅಂತ. ಒಟ್ಟು 4 ಆಶ್ರಮಗಳು, 4 ಆಶ್ರಮದಲ್ಲಿ ಒಂದು ಗೃಹಸ್ಥಾಶ್ರಮ, ಉಳಿದ 3 ಆಶ್ರಮಗಳಿಗೂ ಮನೆ ಇಲ್ಲ. ಬ್ರಹ್ಮಚರ್ಯಕ್ಕೆ ಮನೆ ಇಲ್ಲ, ಸನ್ಯಾಸಕ್ಕೂ ಮನೆ ಇಲ್ಲ. ವಾನಪ್ರಸ್ಥರಿಗೆ ಆಶ್ರಮ, ಕಾಡಿನ ಪ್ರದೇಶದಲ್ಲಿ ಆಶ್ರಮ ಇರುವಂಥದ್ದು. ಈ ರೀತಿಯ ಒಂದು ಮನೆ ಅಂತಲ್ಲ ಅದು. ಮನೆ ಅಂತಿರೋದು ಗೃಹಸ್ಥನಿಗೆ ಮಾತ್ರ. ಗೃಹಸ್ಥನೇ ಮುಖ್ಯ. ಒಂದು ಸಮಾಜದಲ್ಲಿ ಸಿಂಹ ಪಾಲು, ದೊಡ್ಡ ಪಾಲು ಗೃಹಸ್ಥನದ್ದೇ ಇರುವಂಥದ್ದು. ಮತ್ತು ಗೃಹಸ್ಥನೇ ಎಲ್ಲ ಆಶ್ರಮಗಳಿಗೂ ಆಧಾರ. ಉಳಿದ 3 ಆಶ್ರಮಗಳು ಗೃಹಸ್ಥನ ಅವನು ಕೊಟ್ಟ ಭಿಕ್ಷೆಯಿಂದಲೇ ನಡಿಬೇಕು ಎಲ್ಲ ಆಶ್ರಮಗಳು ಅಂತ ಲೆಕ್ಕ. ಹಾಗಿರುವಾಗ ಗೃಹಸ್ಥ ಅಂತ ಕರಿಬೇಕಾದ್ರೆ ಮನೆಗಿರೋ ಪ್ರಾಮುಖ್ಯ ನಮಗೆ ಗೊತ್ತಾಗಬೇಕು ಅಂತ, ಎಷ್ಟು ಮುಖ್ಯ ಮನೆ ಎನ್ನುವಂಥದ್ದು ಅಂತ. ಈ ಜಗತ್ತಿನಲ್ಲಿ ನಾವಿರೋದಕ್ಕೊಂದು ಗುರುತು ಅದು ಅಂತ, ಒಂದು ಒಂದು ಚಿಹ್ನೆ ಇದ್ದಾಗೆ ಅಂತ. ಇದು ನಾನಿದ್ದೇನೆ ಇಲ್ಲಿ ಅಂತ, ಈ ಜಗತ್ತಿನ ಒಂದು ಅಂಗ ನಾನು, ಈ ದೇಶದ, ಈ ಸಮಾಜದ, ಈ ಊರಿನ, ಈ ಪ್ರದೇಶದ ಒಂದು ಅಂಗ ನಾನು, ನನಗೊಂದು ಅಸ್ತಿತ್ವ ಇದೆ ಅನ್ನೋದನ್ನ ವ್ಯಕ್ತಪಡಿಸುವಂಥದ್ದು ಈ ಮನೆ ಅಂತ. ಹಾಗಾಗಿ ಶಾಸ್ತ್ರ ಓದ್ಲಿ ಓದದೇ ಇರಲಿ, ಅಥವಾ ಯಾವುದೋ ಆಧುನಿಕ ಚಿಂತಕರಾಗಲಿ ಆಗದೇ ಇರಲಿ, ಮನೆ ಕಟ್ಟಬೇಕು ಅಂತ ಎಲ್ರಿಗೂ ಗೊತ್ತಿರ್ತದೆ, ಅಥವಾ ಮನೆ ಮಾಡ್ಕೊಳ್ಬೇಕು ಅಂತ ಎಲ್ರಿಗೂ ಗೊತ್ತಿರ್ತದೆ, ಮಾಡ್ಕೊಳ್ತಾರೆ ಸಾಮಾನ್ಯವಾಗಿ ಅಂತ. ಹಾಗಾಗಿ ಅಲ್ಲಿ ಅದರ ಸುತ್ತಮುತ್ತ ಜೀವನ ಕಟ್ಕೊಳ್ತಾರೆ ಅಂತ. ಒಂದು ಮನೆ ಕಟ್ಕೊಂಡ್ಮೇಲೆ ಅದರಿಂದಲೇ ಕಾರ್ಯಕ್ಕೆ ಹೋಗೋದು, ಅಲ್ಲಿಗೆ ಮತ್ತೆ ಹಿಂದಿರುಗಿ ಬರೋಂಥದ್ದು, ಅಲ್ಲಿಗೆ ನೆಂಟರಿಷ್ಟರೆಲ್ಲ ಬರೋವಂಥದ್ದು, ಅಲ್ಲೇ ಶುಭ ಕಾರ್ಯಗಳನ್ನು ಮಾಡೋಂಥದ್ದು. ಬಟ್ ಇಡೀ ಬದುಕನ್ನು ಅಲ್ಲಿ ಕಟ್ಟಿಕೊಳ್ಳುವಂಥದ್ದು. ಮನೆ ಕಟ್ಕೊಳ್ಳೋದು ಯಾಕೆಂದ್ರೆ ಜೀವನ ಕಟ್ಕೊಳ್ಳೋ ಒಂದು ದೃಷ್ಟಿಯಿಂದ ಅಂತ. ಹಾಗಾಗಿ ತುಂಬ ಮುಖ್ಯವಾಗಿರುವಂಥದ್ದು ಮನೆ ಅಂದರೆ ಅದು ಬರೀ ಭೌತಿಕ ಅಲ್ವೇ ಅಲ್ಲ, ಅದು ಕಟ್ಟಡ. ಬರೀ ಭೌತಿಕವಾಗಿ ಒಂದು ಇಟ್ಟಿಗೆ, ಸಿಮೆಂಟು ಇದೆಲ್ಲ ಹಾಕಿ ಕಟ್ಟಿದ್ರೆ ಕಟ್ಟಡ ಅಂತ. ಆದರೆ ಮನೆ ಅಂತ ಆಗಬೇಕಾದ್ರೆ ಒಂದಷ್ಟು ಭಾವನೆಗಳು ಇರಬೇಕಾಗ್ತದೆ ಅಂತ. ನಾನು, ನನ್ನ ಕುಟುಂಬ, ನನ್ನ ಬದುಕು, ನನ್ನ ಪರಿವಾರ, ಇದೆಲ್ಲ ಸೇರಿದಾಗ ಒಂದು ಜೀವನ ಮಾರ್ಗ ರೂಪಿಸುವಂಥ ಕೇಂದ್ರವಾಗಿ, ಅವನವನ ಬದುಕಿನ ರಾಜಧಾನಿಯಾಗಿ, ಒಂದು ಮನೆ ಇರುವಂಥದ್ದು ಅಂತ. ಹಾಗಾಗಿ ನೀವು ಒಬ್ಬರ ಮನೆ ನೋಡಿದರೆ ಅವ್ರ ಮನಸ್ಸನ್ನು ಅಳಿಬಹುದು ಅದ್ರ ಮೂಲಕ. ಯಾಕೆಂದ್ರೆ ಅವರ ಮನಸ್ಸನ್ನು ಪ್ರತೀಕವಾಗಿ ತಾನೇ ಮನೆ ಇರುವಂಥದ್ದು ಅಂತ, ಅವರ ಹೃದಯ ಅಲ್ಲಿ ವ್ಯಕ್ತ ಆಗಿರುವಂಥದ್ದು ಹಾಗೆ ಅಂತ. ಹಾಗೆ ಗೃಹ ಪ್ರವೇಶ ಆಗಿ ಮನೆಗೆ ಗುರುಗಳು ಬರಲೇಬೇಕು ಅಂತ ಅನ್ಸಿದ್ರೆ ಆ ಹೃದಯ ತೋರಿಸ್ತದೆ ಅದು ಅಂತ. ಈ ಮನೆಯಲ್ಲಿ ಗುರು ಸನ್ನಿಧಿ ಬೇಕು, ಈ ಮನೆಗೆ ಗುರು ಕೃಪೆ ಬೇಕು, ಈ ಮನೆಗೆ ಗುರು ಬಂಧ ಬೇಕು, ಈ ಜೀವನಕ್ಕೆ ಗುರುವಿನ ಆಶ್ರಯ ಬೇಕು, ಆ ನೆರಳು ಬೇಕು, ಆ ತಂಪು ಬೇಕು, ಆ ಭಾವವನ್ನು ತೋರಿಸುವಂಥದ್ದು ಅದು. ತೋರಿಕೆಗೆ ಮಾಡುವಂಥ ಕಾರ್ಯಕ್ರಮಗಳು ಎಷ್ಟೋ ಇರ್ತವೆ, ಇದು ಅದಲ್ಲ, ಇವರು ಅಂಥವ್ರಲ್ಲ. ಹಾಗಾಗಿ ಅದಲ್ಲ, ಇಲ್ಲಿಂದ ಬಂದು ಮಾದಾಗ ಅವರ ಹೃದಯದಲ್ಲಿ ಏನಿದೆ ಅನ್ನೋದನ್ನು ತೋರಿಸುವಂಥದ್ದು ಅದು ಅಂತ. ಮನೆ ಭಾವನಾತ್ಮಕವಾಗಿರ್ಬೇಕು. ಎಷ್ಟೋ ಮನೆಗಳಲ್ಲಿ ಮತ್ತೆಲ್ಲ ಇರ್ತದೆ, ಭಾವನೆ ಮಾತ್ರ ಇರೋದಿಲ್ಲ. ಅಂದರೆ ದೊಡ್ಡ ಮನೆ, ಆಧುನಿಕವಾದ ಸೌಲಭ್ಯಗಳು ತುಂಬ, ಖರ್ಚು ತುಂಬ ಮಾಡಿರ್ತಾರೆ. ಮನೆ ಒಳಗೆ ಒಬ್ಬೊಬ್ಬರಿಗೆ ಒಂದೊಂದು ಮನೆ ಅನ್ನುವಷ್ಟು ಸ್ಥಳಾವಕಾಶ ಇರ್ತದೆ. ಆದರೆ ಮಾತುಕತೆಗಳಿಲ್ಲ, ಪ್ರೀತಿಯ ಮಾತುಕತೆಗಳಿಲ್ಲ, ಹಂಚಿಕೊಳ್ಳುವಂಥದ್ದಿಲ್ಲ, ಒಬ್ರಿಗೊಬ್ಬರು ಆಗುವಂಥದ್ದಿಲ್ಲ, ಎಲ್ಲರನ್ನೂ ಕರೆಯುವಂಥದ್ದಿಲ್ಲ. ನೀನು ಬಾ, ನೀನು ಬಾ, ನೀನು ಬಾ ಅಂತ ಎಲ್ಲರನ್ನೂ ಕರೆದು ಒಟ್ಟಿಗೆ ಊಟ ಮಾಡೋಣ ಅಂತ, ಅಥವಾ ಒಟ್ಟಿಗೆ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ ಅಂತ, ಈ ರೀತಿಯ ಭಾವಗಳಿಲ್ಲ. ಅದೆಲ್ಲ ಮನೆಯಲ್ಲ, ಅದ್ಯಾವುದು ಮನೆಯಲ್ಲ. ಮನೆ ಅಂತ ಆಗಬೇಕಾದ್ರೆ ಅಲ್ಲಿ ಭಾವವೇ ಆಳ್ಬೇಕಾಗ್ತದೆ ರಾಜ್ಯವನ್ನು ಅಂತ. ಎಂಥ ಭಾವಗಳು ಅನ್ನೋದ್ರ ಮೇಲೆ ಮನೆ ಸ್ವರೂಪ ನಿರ್ಣಯ ಆಗ್ತದೆ ಅಂತ. ಹಾಗಾಗಿ ಇಲ್ಲಿ ನಮ್ಗೆ ಗೊತ್ತಾಗುವಂಥದ್ದು ಅವ್ರ ಭಾವಗಳು ಎಂಥದ್ದು ಅಂತ. ಹೌದು, ಒಂದು ಮನೆಯಲ್ಲಿ ಆ ಮನೆಯವರು ಇರಬೇಕು, ಜೊತೆಯಲ್ಲಿ ಸಮಾಜ, ಕುಟುಂಬ, ಸಮಾಜ, ಬಂಧು ಬಾಂಧವರು ಎಲ್ಲ ಇರಬೇಕು, ಸ್ನೇಹಿತರು ಅವರೆಲ್ಲ ಇರಬೇಕು. ಅವರಿಗೆಲ್ಲ ಈ ಮನೆಗೆ ಬರಬಹುದು, ಬರಬೇಕು, ಬರಲೇಬೇಕು, ಆಗಾಗ ಬರ್ತಾ ಇರಬೇಕು ಅಂತ ಅನ್ಸೋ ಹಾಗೆ ಅಂತ ವಾತಾವರಣ. ಯಾಕಾದ್ರು ಬನ್ನೋ ಅಂತ ಅನಿಸ್ದೆ ಮತ್ತೆ ಮತ್ತೆ ಬರಬೇಕು ಅನ್ಸಂತ ವಾತಾವರಣ. ಇಲ್ಲಿ ಬಂದಾಗ ನಮ್ಮ ಮನೆ ಅಂತ ಅನ್ಸ್ಬೇಕಪ್ಪ ಬೇರೆಯವರಿಗೆ.
ಸಾಮಾನ್ಯವಾಗಿ ನಮ್ಮ ಬಿಗುಮಾನ ಬಿಟ್ಕೊಡೋದಿಲ್ಲ ಅಂತ, ನೀನು ಅಲ್ಲೇ ಅಂತ ನಾಗಿರ್ತದೆ ಅಂತ. ಆದರೆ ಈ ತೆರೆದ ಹೃದಯದವ್ರು ಇರ್ತಾರಲ್ಲ, ಅವ್ರ ಮನೆಗಳಿಗೆ ಹೋದ್ರೆ ನಮ್ಮ ಮನೆ ಅನ್ನೋ ಭಾವನೆ ಬರ್ತದೆ ಅಂತ, ಆ ಸ್ವಾತಂತ್ರ್ಯ ಅನುಭವಕ್ಕೆ ಬರ್ತದೆ ಅಲ್ಲಿ ಅಂತ. ಹಾಗಾಗಿ ಹಾಗೆ ಅನ್ನಿಸ್ಬೇಕು ಅಂತ. ಹಾಗೆಲ್ಲ ಅನಿಸಿದ್ರೆ ಅದು ಮನೆ ಅಂತ. ಇವತ್ತಿನ ಕಾಲ ಹೋಗ್ತಾ ರೀತಿ ಅದು ಸ್ವಲ್ಪ ಬೇರೆ. ಇವತ್ತಿನ ಕಾಲ ಅಂತಲ್ಲ, ಎಲ್ಲ ಕಾಲದಲ್ಲೂ ಅಂಥದ್ದಿದೆ. ಬರೇ ಸ್ವಾರ್ಥ ಮನೆ ಅಲ್ಲ, ಬರೇ ಸ್ವಾರ್ಥ ಮನೆ ಅಲ್ಲ. ನಮ್ಮ ಪರಂಪರೆ ತಗೊಂಡ್ರೆ ಮಧ್ಯಾಹ್ನ ಹೊತ್ತಿಗೆ ಅಡುಗೆ ಮಾಡಿದ ಮೇಲೆ ಇಷ್ಟು ಕಾಲ ಪ್ರತೀಕ್ಷೆ ಮಾಡಬೇಕು ಅಂತ ಒಂದು ಶಾಸ್ತ್ರ ಇದೆ. ಪ್ರತೀಕ್ಷೆ ಮಾಡೋದು ಯಾಕಂದ್ರೆ ಯಾರು ಬರ್ತಾರ ಅಂತ, ಅತಿಥಿಗಳು ಅಂತ. ಅತಿಥಿಗಳನ್ನು ಪ್ರತೀಕ್ಷೆ ಮಾಡಬೇಕು ಅಂದ್ರೆ ಮನೆ ಬರೀ ಸ್ವಾರ್ಥ ಅಲ್ಲ ಅಂತ ಅರ್ಥ. ಹಾಗೆ ಹಿಂದಿನ ಕಾಲದಲ್ಲಿ ಭೂತಯಜ್ಞ ಅಂತ ಇರ್ತಾ ಇತ್ತು, ಪಂಚಯಜ್ಞ ಅಂತ ಎಲ್ಲ ಗೃಹಸ್ಥರು ಮಾಡಲೇಬೇಕು. ಭೂತಯಜ್ಞ ಅಂದ್ರೆ ಮನೆ ಸುತ್ತಮುತ್ತ ಇರುವಂತಹ ಪ್ರಾಣಿ ಪಕ್ಷಿಗಳು ಇಂಥವೆಲ್ಲ. ಭೂತ ಅಂದ್ರೆ ಬೇರೆ ಏನೋ ತಿಳ್ಕೊಳ್ಬೇಡಿ. ಆ ಭೂತ ಅಂದ್ರೆ ಭೂತ ಪ್ರೇತದ ಭೂತ ಅಲ್ಲ, ಅಥವಾ ಭೂತ ಆರಾಧನೆ ಮಾಡ್ತಾರಲ್ಲ ಆ ಭೂತ ಅಲ್ಲ ಅದು. ಭೂತ ಅಂದ್ರೆ ಲಿವಿಂಗ್ ಬೀಯಿಂಗ್ಸ್ ಅಂತ, ಸುತ್ತಮುತ್ತ ಇರುವಂಥ ಕ್ರಿಮಿ ಕೀಟಗಳು, ಪ್ರಾಣಿ ಪಕ್ಷಿಗಳು, ಎಲ್ಲಾ ಥರದ ಜೀವಂತ ಸಂಗತಿಗಳು ಅಂತ. ಅವುಗಳಿಗೆ ಏನಾದ್ರು ವಿತರಣೆ ಮಾಡಬೇಕು ಒಂದು ನಿಯಮ. ಹಾಗೆ ಊಟ ಮಾಡುವಾಗ ಒಂದು ಚೂರು ಬಿಡಬೇಕು ಅಂತ ನಿಯಮ. ಯಾರೇ ಊಟ ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಆದ್ರೂ ಬಿಡಬೇಕು ಅಂತ ಒಂದು ನಿಯಮ ಅದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಂದ್ರೆ ಅದು ವ್ಯರ್ಥ ಮಾಡೋದು ಅದನ್ನ ಅನ್ನೋ ಭಾವನೆ ಇದೆ. ಅದು ವ್ಯರ್ಥ ಮಾಡಬಾರ್ದು ಅಂತ ಅನರ್ಥ ಮಾಡ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಅದು ಊಟ ಮಾಡಿಬಿಡೋದು ಅಂತ ಸಾಕಾಗಿರ್ತದೆ, ಒಂದು ಸ್ವಲ್ಪ ಜಾಸ್ತಿ ಇರಲೇಬೇಕು ಊಟ ಅಂದ್ರೆ ಅಷ್ಟಕ್ಕಷ್ಟಕ್ಕೆ ಅಂತ ಮಾಡೋಕೆ ಸಾಧ್ಯ ಇಲ್ಲ ಯಾವಾಗಲೂ. ಒಂದು ಚೂರು ಬಿಟ್ಟರೆ ಅವನಿಗೊಂದು ಸಮತೋಲನ ಇದೆ ಅಂತ ಅರ್ಥ, ಎಷ್ಟು ಊಟ ಮಾಡಬೇಕು ಅಂತ ಗೊತ್ತಿದೆ ಅಂತ ಅರ್ಥ ಅವನಿಗೆ ಅಂತ. ಒಂದು ಸ್ವಲ್ಪ ಇದೆಯಲ್ಲ ಅದನ್ನ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ ದಂಡ ಮಾಡೋದು ಯಾಕೆ ಅದನ್ನ ಅಂಥೇಳಿ ಊಟ ಮಾಡಿಬಿಡೋದು. ಬಿಟ್ಟರೆ ಅವ್ರ ಪ್ರಕಾರ ವ್ಯರ್ಥ ಆಗ್ತಿತ್ತು, ತಗೊಂಡ್ರೆ ಅನರ್ಥ ಆಗ್ತದೆ ಅಂತ. ಆ ಹೆಚ್ಚುವರಿ ಆಹಾರ ಇದೆಯಲ್ಲ ಅದನ್ನ ಆಮ ಅಂತ ಕರೀತಾರೆ. ಅಲ್ಲಿಂದ ಎಲ್ಲ ರೋಗಗಳು ಉತ್ಪತ್ತಿ ಅಂತ ಅರ್ಥ. ನಮ್ಮ ಅಗತ್ಯಕ್ಕಿಂತ ಹೆಚ್ಚಿನ ಆಹಾರ ನಮ್ಮ ಜೀವನದ ಸಮಸ್ಯೆ, ಅದೊಂದು ಪಾಪ, ಯಾರಿಗೋ ಸಲ್ಬೇಕಾಗಿತ್ತು ಅದು. ನಾವು ತಿಂದ್ವಿ ಅದನ್ನ, ನಮ್ಗೆ ಬೇಕಾಗದಿದ್ರು ತಿಂದ್ವಿ ನಾವು ಅದನ್ನ, ಅದೇ ರೋಗ ಅಂತ. ಹಾಗಾಗಿ ಬಿಡು ಸ್ವಲ್ಪ ಅಂತ. ಆ ಬಿಡು ಅನ್ನುವಾಗ ಧಾರ್ಮಿಕ ಕಾರಣಗಳು ಏನ್ ಕೊಡ್ತಾರೆ ಅಂದ್ರೆ, ನಿನ್ನ ಮನೆ ಒಳಗೆ ಹೊರಗೆ ಕ್ರಿಮಿಕೀಟಗಳಿರ್ಬೋದು ಎಷ್ಟೋ, ಅವು ತಿಂತವೆ. ನೀನು ಎಸೆದ್ರೆ ಎಸೆಯೋದಲ್ಲ ಅದೇನು ಅಂತ, ಕ್ರಿಮಿಕೀಟಗಳಿಗೆ ಹಾಕುವಂಥದ್ದು ಅದು ಅಂತ. ಅದಕ್ಕೊಂದು ಭಾವನಾತ್ಮಕವಾದ ಇತಿಹಾಸವನ್ನು ಕೂಡ ಹೇಳ್ತಾರೆ ಅಂತ. ನಿನಗೆ ಕ್ರಿಮಿಕೀಟಗಳು ಅಂತ ಅನ್ನಿಸ್ಬೋದು, ಒಂದು ಕಾಲದಲ್ಲಿ ನಿನ್ನ ಬಂಧು ಬಾಂಧವರಾಗಿದ್ದವರು ಅವರು ಅಂತ. ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಜನ್ಮಾಂತರಗಳಲ್ಲಿ ನಮ್ಮ ಒಡನಾಡಿಗಳವರು ಅಂತ. ಅಂಥದ್ದೇನೋ ಒಂದು ಬಂಧ ಇಲ್ಲದೆ ನಿಮ್ಮನೇಲಿ ಯಾಕೆ ಬರ್ಬೇಕು ಅವರು, ನಿಮ್ಮನೇಲಿ ಯಾಕೆ ಇರ್ಬೇಕು ಬಂದವರು? ಏನೋ ಒಂದು ಬಂಧ ಇದೆ ಅಂತಲೇ ಅರ್ಥ. ನಿನ್ನ ಆತ್ಮಕ್ಕೂ ಅವುಗಳ ಆತ್ಮಕ್ಕೂ ಏನೋ ಒಂದು ಬಂಧ ಇದೆ ಅಂತಲೇ ಅರ್ಥ ಅಂತ. ಬಿಡು ಒಂದು ಚೂರಾದ್ರೂ, ಅದು ಬಿಡೋದು ಅಂತಲ್ಲ, ಅದು ಅವುಗಳ ಸಲುವಾಗಿ, ಕ್ರಿಮಿಕೀಟಗಳಿಗಾಗಿ ಅಂತದು ಅಂತ. ನೀ ತಿಂದ್ರೆ ಮಾತ್ರ ಸಾರ್ಥಕ ಅಂತ ಯಾರು ಹೇಳಿದ್ದು? ಅವುಗಳು ತಿಂದ್ರು ಸಾರ್ಥಕವೇ ಅದು.
ಅವುಗಳು ತಿನ್ನು ಮನುಷ್ಯ ಎಷ್ಟು ಸ್ವಾರ್ಥಿ ಅಂದರೆ ತಾನು ಊಟ ಮಾಡಿದರೆ ಮಾತ್ರವೇ ಅದು ಸಾರ್ಥಕ ಅಂತ ಅನ್ಕೊಳ್ತಾನೆ, ಕ್ರಿಮಿಕೀಟಗಳು ತಿಂದರೆ ಸಾರ್ಥಕ ಅಂತ ಅನ್ಕೊಳ್ಳೋದಿಲ್ಲ ಅಂತ. ಹಾಗಾಗಿ ದಂಡ ಮಾಡಬಾರ್ದು ಅಂತ ದಂಡನೆ ಮಾಡ್ಕೊಳ್ತಾನೆ ತನಗೆ ತಾನು ಅಂತ. ಹೇಗಿದೆ ಅಂತ ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಮನೆಯ ಪರಿಕಲ್ಪನೆ ಏನಿದೆ ಅಂತ. ಮನೆ ಅನ್ನೋದು ಸ್ವಾರ್ಥ ಅಲ್ಲ, ಮನೆ ಒಳಗಿರುವವರಿಗೆ ಮಾತ್ರ ಸೀಮಿತ ಅಲ್ಲ, ಅದು ಇನ್ನೆಷ್ಟೋ ಜೀವಗಳಿಗೆಲ್ಲ ಅವಕಾಶ ಅವಸರ ಬೇಕು ಅಂತ. ಅದರ ಅರ್ಥವೇ ಇದು ಅಂತ. ಮನೆಗೆ ಗುರುಗಳು ಬರಬೇಕು. ಗುರು ಅಂದ್ರೆ ಏನು? ಇಡೀ ಸಮಾಜದ ಪ್ರತಿನಿಧಿ. ಇಲ್ಲಿ ತಗೊಂಡ್ರೆ ನಮ್ಮ ಮಠದಲ್ಲೇ ತೆಗೆದುಕೊಂಡ್ರೆ ಇಡೀ ಸಮಾಜದ ಪ್ರತಿನಿಧಿ. ಹಾಗಾಗಿ ಗುರುಗಳು ಮನೆಗೆ ಬರಬೇಕು ಅಂದ್ರೆ ಇಡೀ ಸಮಾಜ ಮನೆಗೆ ಬರಬೇಕು. ಇಡೀ ಸಮಾಜಕ್ಕೊಂದು ಸಂದೇಶ, ನಮ್ಮ ಮನೆಗೆ ನೀವೆಲ್ಲ ಬರ್ಬೋದು ಅಂತ, ನೀವೆಲ್ಲ ಬನ್ನಿ ಅನ್ನೋ ಒಂದು ಆಮಂತ್ರಣ ಇದ್ದ ಹಾಗೆ ಅದು ಅಂತ. ಹಾಗಾಗಿ ಅದೆಲ್ಲವನ್ನೂ ತೋರಿಸೋಂಥದ್ದು, ಮನೆಗೆ ಗುರುಗಳನ್ನು ಕರೆಯಂತ ಅದ್ರ ಹಿನ್ನೆಲೆ ನೋಡಿದಾಗ ಇದೆಲ್ಲ ತೋರಿ ಬರುವಂಥದ್ದು. ಮತ್ತೆ ಮನೆ ಅಂದ್ರೆ ಅದಕ್ಕೊಂದು ಭವ್ಯತೆ ಮಾತ್ರ ಅಲ್ಲ, ದಿವ್ಯತೆಯೂ ಬೇಕು ಮನೆಗೆ, ಪವಿತ್ರತೆ ಬೇಕು ಮನೆಗೆ. ನಮಗೊಂದು ಚೌಕಟ್ಟಿದೆ, ಸರಿ ತಪ್ಪುಗಳು ಚೌಕಟ್ಟಿದೆ, ಅದ್ರೊಳಗೆ ನಾವು ಬಾಳೋರು. ನಮ್ಗೆ ಹೇಳೋರು ಕೇಳೋರು ಬೇಕು, ನಮಗೆ ಹಿರಿಯರು ಬೇಕು, ಗುರುಗಳು ಬೇಕು. ಅವರೆಲ್ಲ ಏನು ಅಂದ್ರೆ ತಿದ್ದಿ ತೀಡಿ ಮಾಡುವಂಥವ್ರು, ದಾರಿ ತೋರಿಸೋಂಥವ್ರು, ತಪ್ಪಿದಾಗ ಹಾಗಲ್ಲ ಹೀಗೆ ಅಂತ ಹೇಳುವಂಥವ್ರು, ಅವರೆಲ್ಲ ಬೇಕು ಅನ್ನೋ ಅರ್ಥವನ್ನು ಕೊಡ್ತದೆ ನೋಡಿದ ಅಂತ. ಇಲ್ದಿದ್ರೆ ಅದು ಅದಕ್ಕೆ ಸಂದರ್ಭನ ಇಡ್ತಿರ್ಲಿಲ್ಲ ಅಂತ. ಹಾಗಾಗಿ ಮನೆಯೊಳಗೆ ಯಾವಾಗಲೂ ಗುರುಗಳು ಇರ್ಲಿಕ್ಕೆ ಆಗದೆ ಇದ್ರೆ ಗುರುಗಳು ಚಿತ್ರ ಇಡುವಂಥದ್ದು, ಭಾವಚಿತ್ರ ಇಡುವಂಥದ್ದು ಮನೆಯಲ್ಲಿ, ಅದೇನೋ ತೋರಿಸ್ತದೆ ಅಂತ. ದೇವರ ಚಿತ್ರ ಇಡ್ತೇವೆ, ದೇವರ ಮೂರ್ತಿಗಳನ್ನ ಇಡ್ತೇವೆ. ದೇವರೇ ಆ ದೇವರು ಹಾಗೆ ಬಂದು ಇಲ್ಲಿ ಇರೋಕ್ಕಾಗದೇ ಹೀಗೆ ಬಂದಿರಲಿ ಅಂತ ಅನ್ನೋ ರೀತಿಯಲ್ಲಿ ಅದನ್ನೆಲ್ಲ ಯಾಕೆ ಇಡ್ತೇವೆ ಅಂದ್ರೆ ಇದೇ ಅರ್ಥದಲ್ಲಿ ಅಂತ. ಒಂದು ಮನೆಗೆ ಪವಿತ್ರತೆ ಬೇಕು, ಒಂದು ಮನೆಗೆ ದಿವ್ಯತೆ ಬೇಕು. ಇದಕ್ಕಿಂತ ಎತ್ತರ ಅದು, ಭೂಮಿಗಿಂತ ಎತ್ತರ ಅದು. ಭೂಮಿಯಲ್ಲೇ ಮನೆ ಇದ್ರೂ ಕೂಡ ನೆಲ ಸಮ ಅಲ್ಲ ಅದು, ಅದಕ್ಕಿಂತ ಮೇಲೆ ಅಂತ ಮನೆ ಅಂತನ್ನುವಾಗ ಅಂತ ಭಾವನೆಗಳು ಹಾಗೆ ಅಂತ ಎತ್ತರದಲ್ಲಿ ಇರಬೇಕು ಅನ್ನೋದನ್ನ ಅದೆಲ್ಲವೂ ತೋರಿಸುವಂಥದ್ದು. ಹಾಗಾಗಿ ಈ ಮನೆ ಅದೆಲ್ಲಕ್ಕೂ ಆಸ್ಪದ ಅನ್ನೋದನ್ನ ಈ ಕಾರ್ಯಕ್ರಮ ತೋರಿಸ್ತಾ ಇದೆ. ಹಾಗಾಗಿ ನಮ್ಗೆ ಅದನ್ನು ಕೇಳಿದಾಗ ಸಂತೋಷ ಆಯಿತು. ಇನ್ನು 3 ಪಟ್ಟು ಜನ ಹೊರಗಡೆಗೆ ಇದ್ದಾರೆ ಅಂತಂದ್ರೆ ಹಾಗಿರ್ಬೇಕು ಮನೆ ಅಂದ್ರೆ ಅಂತ. ಅಂದ್ರೆ ಜಾಗ ಇಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದಲ್ಲ. ಈಗ ಇದ್ರ 10 ಪಟ್ಟು ದೊಡ್ಡ ಮನೆ ಅಂತ ಅನ್ಕೊಳ್ಳಿ, ಅದು ಹಾಗೆ ಇರಬೇಕು. ಜಾಗ ಸಾಕಾಗದೆ ಜನ ಹೊರಗೆ ನಿಂತಿದ್ದಾರೆ ಅಂತ ಅನ್ನೋ ಥರ ಇದ್ರನ್ನೇ ತುಂಬಿ ತುಳುಕ್ಬೇಕಲ್ವಾ, ತುಂಬಿ ತುಳುಕ್ಬೇಕು ಅಂತ, ಹಾಗೆ ಇರಬೇಕು ಅಂತ. ಹಾಗಾಗಿ ಈ ಮನೆಯ ಭವಿಷ್ಯತ್ತು ಅದು, ಈ ಮನೆಯವರ ಹೃದಯ ಅದು ಅನ್ನೋದನ್ನ ಈ ಕಾರ್ಯಕ್ರಮ ಒಟ್ಟಿನಲ್ಲಿ ತೋರಿಸ್ತಾ ಇದೆ. ನಾವೆಲ್ಲ ವಿಶಾಲ ಅರ್ಥದ ಕುಟುಂಬಕ್ಕೂ ಇಲ್ಲಿ ಜಾಗ ಇದೆ ಅನ್ನೋದನ್ನ ಈ ಕಾರ್ಯಕ್ರಮ ತೋರಿಸ್ತಾ ಇದೆ ಅನ್ನೋದು ನಮ್ಮ ಒಂದು ಭಾವ. ಅದೆಲ್ಲ ಅವರಿಗೆ ಅವರು ಅದನ್ನು ಅಕ್ಷರ ರೂಪ ಕೊಡ್ತಾರೆ ಅವರು ಅಂತಿಲ್ಲ, ಅದೇನು ಅದ್ರ ಭಾವ ಅದೇ ಅಂತ, ಅದೇ ಭಾವ ಅದು. ಹಾಗಾಗಿ ತುಂಬಾ ಒಂದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ.
ಈ ಎರಡು ರಾಮಕೃಷ್ಣ ಅವನ ಹಿನ್ನೆಲೆ, ಸೌಮ್ಯ ಅವಳ ಹಿನ್ನೆಲೆ ಎರಡು ಗಮನಿಸಿದ್ರೆ ಎರಡು ಒಂದೊಂದು ಚರಿತ್ರೆ ಇದೆ ಎರಡು ಕಡೆಗೂ. ಈ ರಾಮಕೃಷ್ಣನ ಮನೆ ಚರಿತ್ರೆಯನ್ನು ಅವ್ರ ತಂದೆ ತುಂಬ ಚೆನ್ನಾಗಿ ಹಳ್ಳಿ ಭಾಷೆಯಲ್ಲಿ, ಮನೆ ಭಾಷೆಯಲ್ಲಿ ಎಲ್ಲ ಭಾವನೆಗಳನ್ನು ತುಂಬಿಕೊಂಡು ಅಲ್ಲಿ ಎಷ್ಟು ವಿಸ್ತಾರವಾಗಿ ಚೆನ್ನಾಗಿ ಅದನ್ನ ವಿವರಿಸಿದ್ದಾರೆ ಅದನ್ನ ಅಂತ. ಗುರುಗಳ ಬಾಂಧವ್ಯ ಯಾವಾಗಿಂದ ಇತ್ತು ಅಂತ, ಅದು ಹಾಗೆ ಇತ್ತು ಅಂತ. ಅದು ಒಂದು ಸ್ವಲ್ಪ ದಿವಸ ಅಷ್ಟೆಲ್ಲ ಇಲ್ಲ ಅಂತ ಅನಿಸಿದ್ರು ಮತ್ತೆ ಅದು ಮತ್ತೆ ಚಿಗುರ್ಕೊಂಡು ಅದು ಈಗ ಬೇಸಿಗೆ ಕಾಲದ ಮಳೆಗಾಲ ಬಂದು ಬರ್ತಿರೋ ಹಾಗೇನೆ ಎಲ್ಲ ಚಿಗುರು ಹಾಗೆ ಅಂತ, ಒಂದು ಮತ್ತೊಂದು ಕಾಲ ಬರ್ತಿರೋ ಹಾಗೇನೆ ಅದು ಆ ಬಾಂಧವ್ಯ ವೃದ್ಧಿ ಅದು ಅಂತ. ಹೊಳೆ ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಕಾಣ್ತಾ ಇರ್ತದೆ, ಮಳೆ ಬಂದರೆ ಮತ್ತೆ ತುಂಬ ಹರಿಲಿಕ್ಕೆ ಆರಂಭ ಆಗ್ತದೆ. ಈಗ ತಾತ್ಕಾಲಿಕ ಅಷ್ಟೇ, ಅದು ಬತ್ತಿದ ಹಾಗೆ ಕಾಣುವಂಥದ್ದು ಅಂತ. ಇಲ್ಲೇನು ಬತ್ತಿ ಇಲ್ಲ, ಅದು ಬೇರೆ ವಿಷಯ ಅದು. ಆದ್ರೆ ಅವರು ಬರೋರು ಹೌದು, ಅವ್ರು ಕಾಣಿಸ್ಕೊಳ್ಳೋರಲ್ಲ ಅಷ್ಟೇ ವಿಷಯ. ಈ ದಂಟಿನ ಮನೆಯವರು ತುಂಬ ಕಾಣಿಸ್ಕೊಳ್ಳೋ ಅಂಥವ್ರಲ್ಲ ಅಂತ, ಮುಂದೆ ತಾವೇ ಮುಂದೆ ನುಗ್ಗಿ ಬರೋ ಥರದ ಆ ರೀತಿಯ ಜನಗಳಲ್ಲ ಅಂತ. ಹಾಗಾಗಿ ಅವ್ರು ಬಂದಿದ್ದು ಅವ್ರಿಗೆ ಗೊತ್ತಾಗಿರ್ತದೆ, ಎಲ್ಲರಿಗೂ ಗೊತ್ತಾಗಿರ್ಬೇಕು ಅಂತ ಏನಿಲ್ಲ ಅಂತ. ಎಷ್ಟೋ ಜನ ಬರೋದೇ ಎಲ್ಲರಿಗೂ ಗೊತ್ತಾಗಬೇಕು ಅಂತ, ನನ್ನ ಉಪಸ್ಥಿತಿ ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ಅಂತ ಬರೋಂಥವ್ರು ಇರ್ತಾರೆ. ಇದು ಹಾಗಲ್ಲ, ಇದು ಅಂತ ಆತ್ಮಕ್ಕೋಸ್ಕರ ಬರೋಂಥದ್ದು ನೋಡಿ ಅಂತ. ಹಾಗಾಗಿ ದಂಟಿನ ಮನೆ ತಗೊಂಡ್ರೆ ಅಲ್ಲೊಂದು ಗುರುಬಂಧ, ಮಠದ ಹತ್ತಿರದಲ್ಲೇ ಇರುವಂಥ ಒಂದು ಮಠದ ನೆರಳು ಬೀಳುವಲ್ಲಿ ಹೆಚ್ಚು ಕಡಿಮೆ ಇದ್ದಂಥ ಒಂದು ಕುಟುಂಬ ಅನ್ನೋದನ್ನ ಅದು ತೋರಿಸ್ತದೆ ಅದಂತ. ಹಾಗಾಗಿ ನಾವು ಈ ಮನೆಗೊಂದು ಹೆಸರು ಕೊಡ್ಬೇಕಂದ್ರೆ ತುಂಬಾ ದಿನಗಳಿಂದ ಇತ್ತು. ನಿನ್ನೆ ಬರುವಾಗ ನಮ್ಮ ದಿನೇಶ, ಪರಿವಾರ ದಿನೇಶನ ಗಮನಕ್ಕೆ ಅಂತಂದ, ಅವ್ನು ನಮಗೆ ಪಕ್ಕನ್ ನೆನಪಾಯ್ತು. ಹಾಗಾಗಿ ನಿನ್ನೆ ಬರ್ತಾ ಯೋಚನೆ ಮಾಡ್ತಾ ಬಂದ್ವು, ಏನ್ ಹೆಸರು ಕೊಡ್ಬೋದು ಅಂತ. ಸಾಮಾನ್ಯ ನಾವು ಒಂದು ಮನೆ ಯಜಮಾನ ಯಜಮಾನಿ ಇದ್ರೆ ಅಥವಾ ಮಕ್ಕಳಿದ್ರೆ ಅವ್ರದ್ದೆಲ್ಲ ಹೆಸರಿಂದ ಬಂದೊಂದು ಅಕ್ಷರ ತಗೊಂಡು ಒಂದು ಹೆಸರು ಮಾಡಿ ಕೊಡೋದು ರೂಢಿ. ಆದ್ರೆ ಇಲ್ಲಿ ಸುಲಭ ಇಲ್ಲ, ಸೌ ತಗೊಂಡು ಹೆಸರು ಮಾಡೋಕೆ ಸುಲಭ ಇಲ್ಲ. ಅಥವಾ ಸೌಮ್ಯ ಅಂತಿದೆ, ಆ ಇಡೀ ಹಾಗೆ ತಗೊಂಡೋಗಿ ಹೆಸರು ಮಾಡೋಕೆ ಸುಲಭ ಇಲ್ಲ. ರಾಮಕೃಷ್ಣ ಅನ್ಬೇಕು, ಕೃಷ್ಣ ತಗೊಳಕ್ ಸುಲಭ ಇಲ್ಲ, ಕೃ ತಗೊಳಕ್ ಸುಲಭ ಇಲ್ಲ. ಗಜಾನ್ ಶರ್ಮನಿಗೆ ಗೊತ್ತಿದೆ ಇದೆಲ್ಲ. ಅಂದ್ರೆ ಕವಿತೆ ರಚನೆ ಮಾಡೋರಿಗೆ, ಕಾವ್ಯ ಬರೆಯೋರಿಗೆ ಅದು ಅದರ ಕಷ್ಟ ನಷ್ಟ ಗೊತ್ತಿರ್ತದೆ ಅಂತ, ಶಬ್ದಗಳನ್ನ ಹುಡ್ಕೋದು ಹೇಗೆ ಅಂತ ಸುಮ್ಮನೆ ಯೋಚನೆ ಮಾಡ್ತಾ ಇದ್ವು. ಆಗ ದಂಟಿನ ಮನೆ ಎನ್ನುವಾಗ ನಮಗೆ ಮೃಣಾಲ ಅನ್ನೋ ಪದ ನೆನಪಾಯ್ತು ಅಂತ. ಸಂಸ್ಕೃತ ಪದ ಅದಕ್ಕೆ, ಆ ದಂಟು ಅದು ನಾಲ, ದಂಟು, ಅದಕ್ಕಿರೋ ಸಂಸ್ಕೃತ ಪದ ಮೃಣಾಲ ಅಂತ. ತುಂಬಾ ಸುಂದರವಾದ ಶಬ್ದ ಅದು. ಈಗ ಬಂಗಾಳದ ಕಡೆ ಎಲ್ಲ ಹೆಸರು ಇಡ್ತಾರೆ ತುಂಬಾ, ಮೃಣಾಲಿನಿ, ಮೃಣಾಲ್ ಅಂತೆಲ್ಲ ಹೆಸರಿಡ್ತಾರೆ. ಮೃಣಾಲ ಅಂದ್ರೆ ಪದ್ಮನಾಲ, ಕಮಲಕ್ಕೆ ಮಾತ್ರ ಅಂತಲ್ಲ, ಪದ್ಮಾದೇಹ ನಾಲಂ ಅಂತ ಹೇಳ್ತಾರೆ. ಅಂದ್ರೆ ಕಮಲವೇ ಮೊದಲಾಗಿ, ಕಮಲಕ್ಕೆ ಹೆಚ್ಚಾಗಿ ತುಂಬಾ ಬಳಸ್ತಾರೆ ಅದನ್ನ, ಯಾವುದಕ್ಕಾದ್ರೂ ಆಗ್ಬೋದು ಅಂತ. ಹಾಗಾಗಿ ಮೃಣಾಲ, ಮೃಣಾಲಂ, ಮೃಣಾಲಿನಿ ಆ ಥರದ ಹೆಸರು ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಾ ಇದ್ವು. ಯಾಕೆಂದ್ರೆ ಒಂದು ನಾಳ ಅದರ ಮೇಲೆ ಹೂವು, ಎಷ್ಟೋ ದಳಗಳು, ಕಮಲ ಅಂತನ್ನುವಾಗ ಅನೇಕ ದಳಗಳು ಅಲ್ಲಿ. ಹಾಗೆ ಒಂದು ಕುಟುಂಬ ಅಂತ ಒಂದು ಮನೆ ಅಂದರೆ ಅದ್ರ ನಾಳ ಒಂದೇ ಇರ್ತದೆ ಅದಕ್ಕೆ ಅಂತ, ಅದ್ರ ಮೂಲ ಒಂದೇ ಇರ್ತದೆ. ಆಮೇಲೆ ನೀವೆಲ್ಲ ಒಂದೊಂದು ದಳಗಳಾಗಿ ಅರಳ್ತೀರಿ ಅಂತ, ಎಲ್ಲರೂ ಒಂದೊಂದು ದಳಗಳು ಅಂತ. ನೀವು ಅರಳಿದ್ರೆ ಇಡೀ ಮನೆ ಅರಳಿರ್ತದೆ ಅಂತ. ಹೀಗಾಗ್ಬಾರ್ದು, ಹೀಗಾಗ್ಬೇಕು, ಅದು ವಿಕಾಸ ಆಗ್ಬೇಕು, ಅದು ಅದಕ್ಕೊಂದು ಪ್ರಕಾಶ ಬೀಳ್ಬೇಕಾಗ್ತದೆ ಮೇಲಿಂದ ಒಂದು ಒಂದು ಅನುಗ್ರಹದ ಕಿರಣ, ಸೂರ್ಯಕಿರಣದಿಂತಾನೆ ಕಮಲ ಅರಳುವಂಥದ್ದು ಅಂತ. ಅದೆಲ್ಲ ಸೇರುವಾಗ ಒಂದು ಮನೆಗೆ ಹೆಸರಿಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತ ನಮಗೆ ಅನಿಸ್ತಾ ಇತ್ತು ಅಂತ. ಮೃಣಾಲ ಅನ್ನೋದು ಎಷ್ಟು ಮುಖ್ಯ ಅಂದರೆ ಅಲ್ಲಿಂದಲೇ ಜೀವದ್ರವ ಹರಿದು ಬರ್ತಾ ಇರುವಂಥದ್ದು ಅಂತ. ನಾಳ ಯಾಕಿದೆ ಅದು ಅಂದರೆ ಅದು ಚೈತನ್ಯ ದ್ರವವನ್ನ ಹರಿಸಿಕೊಡುವಂಥದ್ದು ಅಂತ. ಹೂವು ಅರಳೋದಕ್ಕೆ ಮುಖ್ಯ ಕಾರಣ ಹಿನ್ನೆಲೆಯಲ್ಲಿರ್ತಕ್ಕಂಥ ನಾಳದ ಒಳಗಿನ ಅಮೃತ ಸತ್ವ ಅಂತ, ಅದೇ ಕಾರಣ ಅದಕ್ಕೆ ಅಂತ. ಹಾಗಾಗಿ ಆ ಹೆಸರನ್ನು ಇಡಬೇಕು ಅಂತ ಯೋಚನೆ ಮಾಡ್ತಾ ಬರ್ತಾ ಇದ್ವು. ಕಾರಣ ಈ ದಂಟಿನ ಮನೆ ಅನ್ನೋ ಹೆಸರೇ ಕಾರಣ ಅದಕ್ಕೆ ಅಂತ. ಅದು ಯಾಕಾರು ಇಟ್ಟಿರಲಿ ಹೆಸರನ್ನ, ನಾವು ಹೀಗಿಡ್ತೇವೆ ಹೆಸರನ್ನ ಅಂತ ಇಲ್ಲಿ ಅಂತ. ಹಾಗೆ ಈ ಸೌಮ್ಯನ ಇತಿಹಾಸ ತಗೊಂಡ್ರೆ ಅದು 20 ವರ್ಷದ ಹಿಂದೆ, 20, 25, ಎಷ್ಟು 20, ಒಂದು ವಿಚಿತ್ರ ಸಂದರ್ಭದಲ್ಲಿ ಅವರೆಲ್ಲ ನಮ್ಮ ಬಳಿ ಬಂದವರು. ಈ 3 ಜನ ಅಕ್ಕ ತಂಗಿಯರು, ತಾಯಿ, ತಾಯಿ ಇವರೆಲ್ಲ ಸಣ್ಣವರು. ಈ ದೊಡ್ಡ ಅಕ್ಕ ಸೌಭಾಗ್ಯನೇ ಸಣ್ಣವಳು ಆ ಸಮಯದಲ್ಲಿ, ಅವಳು ಓದ್ತಾ ಇದ್ಲು ಆಗ 11, 12 ಏನೋ ಓದ್ತಾ ಇರೋ ಸಂದರ್ಭ ಅವಳು. ಇವರಿಬ್ರು ಇನ್ನೂ ತುಂಬಾ ಸಣ್ಣವರು, ಅವಳಂತೂ ತುಂಬಾ ಸಣ್ಣವಳು ಸೌಖ್ಯ. ಅವರು ಯಾವ ಹಂತದಲ್ಲಿ ಬಂದಿದ್ರು ಅಂದ್ರೆ ಅವ್ರ ತಂದೆನ ಕಳ್ಕೊಂಡಿದ್ರು ಆಗ ಅವರು ಅಷ್ಟೇ, ಹೆಚ್ಚು ಸಮಯ ಆಗಿರ್ಲಿಲ್ಲ ತಂದೆಯನ್ನ ಕಳ್ಕೊಂಡು. ಮನೆ ಒಂದು ರೀತಿ ಸಂಕಟದಲ್ಲಿತ್ತು ಆಗ ಅಂತ, ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಇತ್ತು ಅಂತ. ಈ 3 ಹೆಣ್ಮಕ್ಳನ್ನು ಬೆಳೆಸಿ ಅವರೊಂದು ಒಳ್ಳೆ ದಡ ಸೇರಿಸ್ಬೇಕಲ್ಲ, ಒಳ್ಳೆ ಮನೆ ಸೇರಿಸ್ಬೇಕು ಅವರನ್ನ, ಅವ್ರಿಗೊಂದು ಜೀವನ ಕೊಡಬೇಕು ಅಂತ. ಅವಳು ಏಕಾಂಗಿನೇ, ಮತ್ತೆ ಏಕಾಂಗಿನಿ ಅಂತೇನಲ್ಲ, ಯಾಕೆಂದ್ರೆ ಕಾಟ ಕೊಡೋರು ಇರ್ತಾರೆ, ಜೊತೆಗಿರೋರು ಇಲ್ಲದೆ ಇದ್ರು ಸಹ, ನೆರವಿಗಿರೋರು ಇಲ್ಲದೆ ಇದ್ರು ತೊಂದರೆ ಕೊಡೋರು ಯಾವಾಗಲೂ ನಮ್ಮ ಜೊತೆ ಸಾಮಾನ್ಯ ಇದ್ದೇ ಇರ್ತಾರೆ ನೋಡಿ. ಜೀವನ ಅಂದ್ರೆ ಹಾಗೆ ಅದು ಅಂತ. ಇದೆಲ್ಲದರ ಮಧ್ಯೆ ಪಾಪ ಅವಳು ಕೆಸರಿನಲ್ಲಿ ಅರಳಿದ ಕಮಲ ಅಂತಲೇ ಅನ್ಬೋದು, ಅಥವಾ ಮುಳ್ಳಲ್ಲಿ ಬೆಳೆದ ಮಲ್ಲಿಗೆ ಅಂತಲೇ ಅವಳನ್ನ, ಈ 3 ಹೆಣ್ಮಕ್ಳ ತಾಯಿಯನ್ನ ನಾವು ಹೇಳ್ಬೋದು. ಆ ಹಂತದಲ್ಲಿ ಆಕೆ ಬಂದಿದ್ದು. ನಮಗೂ ಏನೋ ತುಂಬ ಒಂದು ಮಮತೆ ಅವ್ರ ಮೇಲೆ ಬಂತು, ಎಲ್ಲರ ಈ 3 ಜನರ ಮೇಲೂ ಆ ತಾಯಿ ಮೇಲೂ ಒಂದು ಪ್ರೀತಿ, ಒಂದು ಮಮತೆ, ಒಂದು ಕಕ್ಕುಲತೆ ನಮ್ಗೆ ಅವ್ರ ಬಗ್ಗೆ ಬಂತು. ನಾವೇನೋ ಭಾರಿ ಮಾಡದೆ ಅವ್ರಿಗೆ ಅಂತಲ್ಲ ಏನೂ ಅಲ್ಲ, ದೇವ್ರು ನಡೆಸಿದ್ದು ಮುಂದಕ್ಕೆ ಎಲ್ಲದು ನಡ್ಕೊಂಡು ಹೋಗಿದ್ದದು. ಅದು ಎಲ್ಲಿವರೆಗೆ ಬಂತು ಅಂದ್ರೆ 3 ಜನರು ಕೂಡ ತುಂಬ ಒಳ್ಳೆ ಸ್ಥಿತಿಲಿದ್ದಾರೆ ಈಗ. ದೊಡ್ಡೋಳು ನಮ್ಮಲ್ಲೇ ನಮ್ಮ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದಲ್ಲಿ ಒಂದು ಇಡೀ ಸಂಸ್ಥೆಯ ಜವಾಬ್ದಾರಿ ಹೊತ್ತು ನಡೆಸೋಂಥ ಒಂದು ಕಠಿಣ ಪರಿಶ್ರಮಿ ಅವಳು, ಸಾಧಕಿ ಅವಳು ಕೂಡ. ಇನ್ನು ಮಧ್ಯದವಳು ಸೌಮ್ಯ, ಅವಳ ಮನೇಲಿ ನೀವೆಲ್ಲ ಇದ್ದೀರೀಗ ಇಲ್ಲಿ. ಅವಳು ಮಧ್ಯದವಳಾದ್ರೂ ಕೂಡ ಅಕ್ಕನ ಥರನೇ ಅವಳು. ದೊಡ್ಡವಳಿಗಿರ್ಬೇಕಾದ ಎಲ್ಲ ಬೇರೆ ಎಲ್ಲ ಗುಣಗಳು ಅವಳಿಗಿದೆ ಅಂತ ಆ ಥರದವಳು. ನಿನ್ನೆ ಮಾತಿಗೆ ಹೇಳ್ತಾ ಇದ್ವು, ಒಂದು ಊರು ನಡೆಸೋದಕ್ಕೆ ಒಂದು ಒಂದು ಸಣ್ಣ ರಾಜ್ಯ ನಡೆಸೋಕೆ ಸಾಕು ಅವಳು ಅಂತ ಸೌಮ್ಯ ಅಂದ್ರೆ ಅಂತ. ಸೌಮ್ಯವಾಗಿ ಕಂಡ್ರು ಅಂದ್ರೆ ಹೆಸರು ಸೌಮ್ಯ ಅಂತಿದ್ರು, ಸೌಮ್ಯವಾಗಿ ಕಂಡ್ರು ಶಕ್ತಿ ಇರುವಂಥವಳು ಅವಳು ಅಂತ. ಹಾಗೆ ಕೊನೆಯವಳು ಎಲ್ಲರಿಗೂ ಬೇಕು, ಪ್ರಪಂಚಕ್ಕೆ ಬೇಕು ಸೌಖ್ಯ. ನೀವು ದಕ್ಷಿಣ ಕನ್ನಡಕ್ಕೆ ಹೋದ್ರೆ ಈ ಸೌಖ್ಯನ ನಾಮಸ್ಮರಣೆಯನ್ನು ಪ್ರತಿ ಹೆಜ್ಜೆ ಹೆಜ್ಜೆಗೆ ಮಾಡ್ತಾ ಇರ್ತಾರೆ. ಪರಸ್ಪರ ಭೇಟಿ ಆದ ಕೂಡಲೇ ಮೊದಲು ಕೇಳಿದ್ರೆ ಸೌಖ್ಯವಾ ಅಂತ ಕೇಳ್ತಾ ಇರ್ತಾರೆ ಅಂತ. ಹಾಗಾಗಿ ಅಂತ ಸೌಖ್ಯ ಅವಳಂತೂ ತುಂಬ ಸಣ್ಣ ಪ್ರಾಯದಿಂದಲೇ ನಮ್ಮ ಎದುರಿಗೆ ಅವಳು ಬೆಳೆದು ಅವಳು ಕೂಡ ಒಂದು ಒಳ್ಳೆ ಮನೆಯನ್ನು ಇವತ್ತು ಸೇರಿ ನಮ್ಮ ಗಜಾನನ ಮನೆಯನ್ನು ಸಾಕೇತ ಅಲ್ಲಿ ಆಕೆ ಸೇರಿ ಈ ಮೂರು ಜನರು ಒಳ್ಳೆ ಸ್ಥಾನಗಳನ್ನು ಸೇರಿ ಚೆನ್ನಾಗಿರೋವಂಥದ್ದು, ತಮ್ಮ ತಮ್ಮ ಮನೆಗಳನ್ನು ಮಾಡಿಕೊಂಡವರು ಚೆನ್ನಾಗಿರುವಂಥದ್ದು ತುಂಬ ಖುಷಿ ಕೊಡೋವಂಥದ್ದು, ಸಂತೋಷವನ್ನು ಕೊಡೋವಂಥದ್ದು. ಹಾಗೆ ಮನೆ ಮಾಡಿದಾಗ ನಾವು ಬರಬೇಕು ಇಂಥ ಈ ಸಮಯದಲ್ಲಿ, ಯಾಕೆಂದ್ರೆ ಇದಕ್ಕೊಂದು ಇತಿಹಾಸ ಇರೋದ್ರಿಂದ ಎಲ್ಲಿಂದ ಎಲ್ಲಿಗೆ ಬಂತು ಇದು ಅಂತ. ಹಾಗಾಗಿ ಸಂಸ್ಥಾನ ಇಲ್ಲಿಗೆ ಬರೋದೇ ಸರಿ. ನಾವು ಸಂತೋಷ ಹೇಳಿದ್ವಿ, ಹೇಗಾದ್ರು ಮಾಡು ಇದನ್ನ ಅಂತ, ಏನಾದ್ರು ಮಾಡು ಅಂತ, ಏನು ದಾರಿ ಇಲ್ವಲ್ಲ ಅಂತ, ನೋಡು ನೀನು ಏನಾದ್ರು ಅಂತ. ಅಷ್ಟೊತ್ತಿಗೆ ದಾರಿ ತಾನಾಗಿ ತೆರೀತು. ಅವರು ಯಾರೋ ಒಬ್ರು ಬಿಟ್ಟುಕೊಟ್ರು ಅಂದ್ರೆ ಇದಕ್ಕೋಸ್ಕರ ಬಿಟ್ಟುಕೊಟ್ರು ಅಂತಲ್ಲ, ತಾನಾಗಿ ಅವರಿಗೆ ನೋವು ಮಾಡಿ ಆದಂಥದ್ದಲ್ಲ, ತಾನಾಗಿ ಅವ್ರ ಕಾರ್ಯ ಮುಂದೋಗಿದ್ದಕ್ಕೊಂದು ಎಲ್ಲಿ ಅವಕಾಶ ಆಯಿತು. ಇವರು ಚೆನ್ನಾಗಿರ್ಬೇಕು ಅಂತ. ಈ ಕಮಲ ಬಾಡಬಾರ್ದು ಯಾವಾಗಲೂ. ಲೌಕಿಕವಾದ ಕಮಲಕ್ಕೆ ಬಾಡೋ ಸಮಯ ಅಂತ ಒಂದು, ಅರಳೋ ಸಮಯ ಅಂತ ಒಂದು ಅಂತಿದೆ. ಯಾಕಂದ್ರೆ ಅಲ್ಲಿ ರವಿಗೆ ಉದಯಾಸ್ತಗಳಿದೆ, ಇಲ್ಲಿ ಆ ಅನುಗ್ರಹದ ಕಿರಣಕ್ಕೆ ಉದಯಾಸ್ತಗಳು ಇರಬಾರ್ದು, ಇಲ್ಲ ಅದಕ್ಕೇನು. ಹಾಗಾಗಿ ಕಮಲವು ಯಾವಾಗಲೂ ಬಾಡಬಾರ್ದು. ಮೃಣಾಲ, ಆ ಮೃಣಾಲದ ಮೇಲೆ ಅರಳುವ ಗೃಹ ಕಮಲ, ಪರಿವಾರ ಕಮಲ ಅಂತ ಕರಿಬೋದು ನಾವಿದನ್ನು. ನಮ್ಮ ಕುಟುಂಬ ಮನೆಯವರೆಲ್ಲರೂ ಕೂಡ ಒಂದೊಂದು ಎಲೆ ಒಂದೊಂದು ದಳ ಇದ್ದ ಹಾಗೆ ಅಂತ ಅವರು ನಿತ್ಯ ನಿರಂತರವಾಗಿ ಅರಳಿದ್ದು ಎಲ್ಲ ಕಡೆ ಅವರು ಒಂದು ಆಹ್ಲಾದ, ಅರಳಿದ ಕಮಲ ನೋಡಿದ್ರೆ ನೋಡಿ, ಆ ಒಂದು ಸಂತೋಷವನ್ನ ಇಡೀ ಅವ್ರ ಬಳಗಕ್ಕೆ ಅವ್ರು ಕೊಡೋ ಹಾಗೆ ಮಾಡಲಿ. ಮೃಣಾಲ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ. ಮೃಣಾಲ ಅಂದ್ರೆ ಲಾವಂಚ ಇದೆಯಲ್ಲ, ಅದಕ್ಕೆ ಮೃಣಾಲ ಅಂತ ಕರೀತಾರೆ. ಲಾವಂಚ, ಈ ಪರಿಮಳದ ಹುಲ್ಲು, ಬೇರು, ಆ ಬೇರಿಗೆ, ಗಿಡಕ್ಕಲ್ಲ ಬೇರಿಗೆ ಮೃಣಾಲ ಅಂತ ಹೆಸರು ಅಂತ. ಅದು ಹಾಗೆ ಆ ಬೇರು ಅದು ಅಂದ್ರೆ ಸಂಘಜೀವಿ ಅದು ಅಂತ. ಅದು ಒಂದೊಂದೇ ಅಲ್ಲ, ಅದು ಒಂದು ಗುಂಪು ಗುಂಪಾಗಿ ಅದಿರುವಂಥದ್ದು, ಪರಿಮಳ ಸೂಸುವಂಥದ್ದು ಅದು. ನೀವು ಅದನ್ನು ಸುಮ್ಮನೆ ತಂದು ಇಟ್ಕೊಂಡ್ರೆ ಪರಿಮಳ, ನೀರಿಗೆ ಹಾಕಿದ್ರೆ ನೀರು ಪರಿಮಳ, ಅದು ಕುದಿಸಿ ಪರಿಮಳ, ಏನ್ ಮಾಡಿದ್ರು ಪರಿಮಳವೇ ಅದು ಅಂತ. ತಂಪು ಮತ್ತು ತುಂಬ ಅದು ಅಂತ, ಪರಿಮಳವೂ ಹೌದು, ತಂಪು ಹೌದು ಅಂತ. ಉಶೀರ ಉಶೀರ ಅಂತಲೂ ಕರೀತಾರೆ ಅದನ್ನು ಸಂಸ್ಕೃತದಲ್ಲಿ.
ಹಾಗಾಗಿ ಹಾಗೆ ನೀವು ತಂಪು ತಂಪಾಗಿದ್ದುಕೊಂಡು ಎಲ್ಲ ಕಡೆ ಪರಿಮಳ ಬೀರ್ತಾ ಸುತ್ತಮುತ್ತ ನಿಮ್ಮ ತಂಪಿನ ಪರಿಮಳ ಬೀರೋ ಹಾಗಾದ್ರೆ ಸಂಸ್ಥಾನಕ್ಕೆ ಅದಕ್ಕಿಂತ ಸಂತೋಷದ ವಿಷಯ ಬೇರೆ ಏನೂ ಇಲ್ಲ. ಹಾಗಾಗಿ ಸೌಮ್ಯ ರಾಮಕೃಷ್ಣ, ಅವನು ಸೌಮ್ಯನೇ ರಾಮಕೃಷ್ಣನು. ಹೆಂಡತಿ ಹೆಸರು ಮಾತ್ರ ಅಲ್ಲ, ಅವನಿಗೆ ಅವನ ಸ್ವಭಾವ ದೃಷ್ಟಿಯಿಂದ ನಮಗೊಂದು ತುಂಬ ಸಂತೋಷದ ವಿಷಯ ಸೌಮ್ಯನ ಬಗ್ಗೆ ಏನು ಅಂದ್ರೆ, ಸೌಮ್ಯನಿಗೊಂದು ಒಳ್ಳೆ ಗಂಡ ಸಿಕ್ಕಿದ ಅಂತ ತುಂಬ ಸಂತೋಷ ಆಗಿದ್ದೆ. ಯಾಕೆ ನಮಗೆ ಅಂದ್ರೆ, ತುಂಬಾ ಒಳ್ಳೆ ಒಂದು ಪತಿ ಮತ್ತೊಂದು ಒಳ್ಳೆ ಕುಟುಂಬ ಅವಳಿಗೆ ಸಿಕ್ಕಿರುವಂಥದ್ದು. ಅವಳ ಅತ್ತೆ ಮಾವ ಎಲ್ಲ ಅಂದ್ರೆ ಒಂದು ಹೆಣ್ಣು ನೆಮ್ಮದಿಯಾಗಿರೋಕೆ ಏನ್ ಬೇಕು? ಯಾಕೆಂದ್ರೆ ಗಂಡ ಬಹಳ ಅಂದ್ರೆ ಕಟು ಸ್ವಭಾವದವನಾಗ್ಬಿಟ್ರೆ ಕೆಲವು ಜನ ಹಾಗಿರ್ತಾರೆ, ಅರ್ಥ ಮಾಡ್ಕೊಳ್ದೇ ಇರೋಂಥವ್ರು. ಹೆಂಡತಿ ಅಂದ್ರೆ ಅದೊಂದು ವಸ್ತು ಅಂತ ನೋಡ್ತಾರೆ ಅಷ್ಟೇ ಹೊರತು ವ್ಯಕ್ತಿ ಅಂತ ನೋಡೋದಿಲ್ಲ. ಇಂಥವ್ರೆಲ್ಲ ಇರ್ತಾರಲ್ಲ ಅವರು ಪಾಪ ಹೆಂಡತಿಯಿಂದ ಅವರು ಚೆನ್ನಾಗಿ ಬಳಸೋದಿಲ್ಲ ಅವರು. ಇವಳಿಗೆ ಅದೃಷ್ಟಕ್ಕೆ ಒಂದು ಒಳ್ಳೆ ಪತಿ, ಮನಸ್ಸನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸೋ ಅಂತ ಅತ್ಯಂತ ಒಳ್ಳೆ ಹೃದಯ ಇರೋ ಅಂತ ಒಂದು ಗಂಡ ಸಿಕ್ಕಿದೆಯಲ್ಲ. ಹೆಣ್ಣಿಗೆ ಮನೆ ಅಂದ್ರೆ ಗಂಡನೇ, ಗಂಡನಿಗೂ ಅಷ್ಟೇ ಮನೆ ಅಂತ ಹೆಂಡತಿ ಮನೆ ಹೊರತು ಕಟ್ಟಡ ಮನೆ ಅಲ್ಲ. ಹೆಂಡತಿನೇ ಮನೆ ಅಂತಂದ್ರೆ ಗೃಹಿಣಿ ಗೃಹ ಮುಚ್ಚತೆ. ಹೆಂಡತಿ ಇಲ್ಲದೆ ಹೋದ್ರೆ ಮನೆ ಅಲ್ಲ ಅದು ಅಂತ, ಮನೆ ಹಾಗಿರೋದೂ ಇಲ್ಲ ಅದು. ಹೆಂಡತಿ ಇಲ್ಲಿದ್ದಾಗ ಮನೆ ಮನೆ ತರಹ ಎಲ್ಲಿರ್ತದೆ ಅದು, ಕಟ್ಟಡವಾಗಿರ್ತದೆ ಅಷ್ಟೇ ಅಂತ. ಹಾಗಾಗಿ ಅದು ಇವರಿಬ್ರಿಗೂ ಪರಸ್ಪರ ಪ್ರಾಪ್ತ ಆಗಿರುವಂಥದ್ದು ತುಂಬಾ ಒಂದು ಸಂತೋಷದ ವಿಷಯ. ಕಮಲ ನೋಡ್ಕೊಂಡಾಗೆ ನೋಡ್ಕೊಳ್ಳುವಂಥ ಗಂಡ ಆಕೆಗೆ ಸಿಕ್ಕಿರುವಂಥದ್ದು. ಈ ಕುಟುಂಬವೂ ಕೂಡ ಹಾಗೆ. ನೀವು ನೋಡಿದ್ರಿ ಈಗಾಗಲೇ ನಿನ್ನೆಯಿಂದ ಅವ್ರ ಹಿರಿಯರು ಎಷ್ಟು ಒಂದು ಒಳ್ಳೆ ಹೃದಯ ಮನಸ್ಸು ಅನ್ನೋದನ್ನ ನಿನ್ನೆಯಿಂದ ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ ನೀವು. ಒಳ್ಳೇದಾಗ್ಲಿ. ದಂಟಿನ ಮನೆಯ ತಂಪು ಆರದೇ ಇರಲಿ ಯಾವಾಗಲೂ. ದಂಟಿನ ಮೇಲೆ ಇಡೀ ಕುಟುಂಬಕ್ಕೂ ನಾವು ಹೇಳ್ತಾ ಇರೋಂಥದ್ದು, ದಂಟಿನ ಮೇಲೆ ಆ ಸಸ್ಯ ಅದು ಹಸಿರಾಗಿ ಯಾವಾಗಲೂ ಫಲಪುಷ್ಪಗಳನ್ನು ಬಿಟ್ಟುಕೊಂಡು ನೋಡೋರ ಕಣ್ಣಿಗೆ ಆಹ್ಲಾದವನ್ನ ಆನಂದವನ್ನು ಕೊಡ್ತಾ ಇಡೀ ಕುಟುಂಬವೇ ವಿಕಸಿತವಾಗಿ ಇರಲಿ, ಹಸಿರು ಹಸಿರಾಗಿರಲಿ ಅನ್ನೋದನ್ನ ನಾವು ಈ ಸಮಯದಲ್ಲಿ ರಾಮದೇವರ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡಿ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ನಿಮ್ಮ ಮನೆಗಳು ಕೂಡ ಹಾಗೆ, ಆ ಮನೆಗಳು ಭಾವಶೂನ್ಯವಾದ ಕಟ್ಟಡಗಳಾಗದೆ ಭಾವ ತುಂಬಿದ ಎಲ್ಲರಿಗೂ ಸ್ಥಳ ಇದೆ ಇಲ್ಲಿ ಎನ್ನುವಂಥ ದೇವರು, ಗುರುಗಳು, ಸಮಾಜ ಎಲ್ಲ ಎಲ್ರಿಗೂ ಸ್ಥಳ ಇದೆ. ಕ್ರಿಮಿ ಕೀಟ ಪಶು ಪಕ್ಷಿಗಳ ಬಗ್ಗೆ ಕೂಡ ನಾವು ಗಮನ ಕೊಡ್ತೇವೆ, ಪ್ರೀತಿ ಧಾರೆ ಇರುತ್ತೇವೆ ಅನ್ನೋ ತರಹ ಇದ್ರೆ ಮನೆಗಳು ಮನೆಗಳು, ಇಲ್ಲದಿದ್ರೆ ಮನೆಗಳು ಮನೆಗಳೇ ಅಲ್ಲ ಅವು. ಹಾಗಾಗಿ ಹಾಗೆ ನಿಮ್ಮೆಲ್ಲರ ಮನೆಗಳು ಆ ರೀತಿಯಲ್ಲಿ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ಒಂದು ಹರಸಿ ಎಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ವಿಶೇಷವಾಗಿ ಈ ಕುಟುಂಬಕ್ಕೆ ಇದು ಒಂದು ರೀತಿ ಪ್ರಥಮ ಶುಭ ಅಂತ ಅನ್ಬೋದು, ಮೊದಲ ಶುಭಗಳು ಅಂತ. ಮದುವೆ ಮನೆ ಇದಾಗಿದ್ದಾಗ ಮುಂದಿನ ಶುಭಗಳು ಈ ಮನೆಗೆ ಆಗ್ತಾ ಹೋಗ್ಬೇಕು ಅಂತ. ಇಲ್ಲಿ ಮುಂದಕ್ಕೆ ಈ ದಂಟಿನ ಮನೆ ಬೆಳಿಬೇಕಲ್ಲ, ಕಮಲಕ್ಕೆ ಹೊಸ ಕುಡಿ ಬರಬೇಕು ಅದಕ್ಕೆ ಅಂತ. ಹಾಗಾಗಿ ಆ ಮುಂದಿನ ಶುಭಗಳಿಗೂ ಕೂಡ ಮನಸಾರೆ ಮಾಡುವಂತ ಆಶೀರ್ವಾದ ಈ ಸಮಯದಲ್ಲಿ. ಎಲ್ಲವೂ ಒಳಿತಾಗಲಿ, ಎಲ್ಲರಿಗೂ ಒಳಿತಾಗಲಿ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.